ತೀವ್ರ ಕುತೂಹಲ ಕೆರಳಿಸಿದ್ದ ಕೋಲಾರ ಚಿಕ್ಕಬಳ್ಳಾಪುರ ಡಿಸಿಸಿ ಬ್ಯಾಂಕ್ ಆಡಳಿತ ಮಂಡಳಿಯ 12 ಸ್ಥಾನಗಳಿಗೆ ನಡೆದ ಚುನಾವಣೆ ಮುಗಿದು ಫಲಿತಾಂಶ ಘೋಷಣೆಯಾಗಿದ್ದು, ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಲೂರು ತಾಲೂಕಿನ ಕಾಂಗ್ರೆಸ್ ಅಭ್ಯರ್ಥಿ ಹುಣಸಿಕೋಟೆ ಎಚ್.ವಿ. ವಿನೋದ್ ಕುಮಾರ್ 65 ಮತ ಪಡೆದು ತಮ್ಮ ಪ್ರತಿಸ್ಪರ್ಧಿ ಕೆ ಶಿವಾನಂದ 59 ಮತ ಪಡೆದಿದ್ದು, ಅವರ ವಿರುದ್ಧ ಆರು ಮತಗಳಿಂದ ವಿಜಯಶಾಲಿಯಾಗಿದ್ದರು. ಅವರಿಗೆ ಡಿಸಿಸಿ ಬ್ಯಾಂಕ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಾದ ಶ್ರೀ ದೊಡ್ಡಮನಿ, ಅಂಬರೀಶ್, ಗಂಗಾಧರ, ಮಹೇಶ್ ರವರು ಚುನಾವಣಾ ಪ್ರಮಾಣಪತ್ರ ವಿತರಿಸಿ ಶುಭ ಕೋರಿದ್ರು. ಈ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಹುಣಸಿಕೋಟೆ ಸೋಮಶೇಖರ್ ಮತ್ತು ಸ್ನೇಹಿತರು ವಿನೋದ್ ಕುಮಾರ್ ಅವರನ್ನ ಸನ್ಮಾನಿಸಿದ್ರು. ಈ ವೇಳೆ ಮಾತನಾಡಿದ ಹುಣಸಿಕೋಟೆ ಎಚ್.ವಿ. ವಿನೋದ್ ಕುಮಾರ್, ಮಾಲೂರು ಶಾಸಕ ಕೆವೈ ನಂಜೇಗೌಡ ಅವರ ನೇತೃತ್ವ, ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಆಶೀರ್ವಾದ, ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್ ಹಾಗೂ ಎಂಎಲ್ಸಿ ಅನಿಲ್ ಕುಮಾರ್ ಚಲವಾದಿ, ಯಲುವಗುಳಿ ಸತೀಶ್ ರಾಜಣ್ಣ, ರಮೇಶ್ ಗೌಡ, ಕೆಎಸ್ ವೆಂಕಟೇಶ್, ಕೆಎಸ್ ಶ್ರೀನಿವಾಸ್, ವೆಂಕಟೇಶ್ ಗೌಡ ಹಿತೈಷಿಗಳ ಸಹಕಾರದಿಂದ ಇಂದು ಡಿಸಿಸಿ ಬ್ಯಾಂಕ್ ನಿರ್ದೇಶಕನಾಗಿದ್ದೇನೆ. ಜಿಲ್ಲೆಯ ರೈತರ ಹಿತ ಹಾಗೂ ಅವರ ಅಭಿವೃದ್ಧಿಗೆ ದುಡಿಯುತ್ತೇನೆ. ನನಗೆ ಮತ ನೀಡಿದ ಎಲ್ಲರಿಗೂ ಧನ್ಯವಾದ ಸಲ್ಲಿಸುತ್ತೇನೆ ಎಂದರು.
ಎಚ್.ವಿ. ವಿನೋದ್ ಗೌಡ ಅಂತ, ಹುಣಸಿಕೋಟೆ, ಆರ್ ಕೃಷ್ಣೇಗೌಡರ ತಮ್ಮನ ಮಗ, ವೆಂಕಟೇಶ್ ಗೌಡ್ರ ಮಗ. ಮೊನ್ನೆ ನಡೆದಂಥ ಡಿಸಿಸಿ ಬ್ಯಾಂಕ್ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಆರು ತಾಲೂಕುಗಳ ವತಿಯಿಂದ ನಾನು ಈ ಒಂದು ಸಂದರ್ಭದಲ್ಲಿ ನನಗೆ ರಾಜಕೀಯವಾಗಿ ಪ್ರೇರಣೆ ಕೊಟ್ಟ, ರಾಜಕೀಯವಾಗಿ ನನ್ನೆಲ್ಲ ಇದನ್ನು ಹಿತೈಷಿಗಳು ಯಾರಂದರೆ ನಮ್ಮ ಮಾಲೂರು ತಾಲೂಕಿನ ಶಾಸಕರು ಕೆ.ವೈ. ನಂಜೇಗೌಡರು. ಅವರ ಮುಖೇನ ನಾನು ಈ ಒಂದು ಅವಕಾಶ ಬಂದಿದೆ. ಅವರಿಗೆ, ಅವರ ಕುಟುಂಬಕ್ಕೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ. ಅವರ ಮುಖೇನ ನಾನು ಕೋಲಾರ ಜಿಲ್ಲೆಯ ಮುಖಂಡರು ಅನಿಲ್ ಕುಮಾರ್ ಅಣ್ಣವರು ಮತ್ತು ಕೊತ್ತೂರು ಮಂಜಣ್ಣವರು, ಅವರ ಸಹಕಾರ ಮತ್ತು ಮುಖ್ಯವಾಗಿ ಶ್ರೀನಿವಾಸಪುರ ತಾಲೂಕಿಗೆ ಬಂದಾಗ ರಮೇಶ್ ಕುಮಾರ್ ಸ್ವಾಮಿಗಳವರ ಸಹಕಾರದಿಂದ ಈ ಒಂದು ಚುನಾವಣೆಯನ್ನು ಎದುರಿಸಿ ಅವು ನನ್ನ ಒಂದು ಗೆಲುವು, ನನ್ನ ಒಂದು ಇದು, ನನಗೆ ಯಾರು ಕಾರ್ಯಕರ್ತಿದ್ದಾರೆ ಈ ಗೆಲುವನ್ನು ಅವರಿಗೆ ಸಮರ್ಪಿಸ್ತೇನೆ. ಹಾಗೂ ನನ್ನ ಎಲ್ಲ ಈ ಒಂದು ಮುಖಂಡರಿಗೆ, ನನ್ನ ಗೆಲುವಿಗೆ ಶ್ರಮಿಸಿದ ಎಲ್ಲ ಮುಖಂಡರಿಗೂ ನನ್ನ ಒಂದು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಈ ಒಂದು ಚುನಾವಣೆಗೆ ಹಗಲು ಇರುಳು ಅಂದೇ ಶ್ರಮಿಸಿರುವ ನಮ್ಮ ಅಣ್ಣನಾದ ಮಾಜಿ ತಾಲೂಕು ಪಂಚಾಯತಿ ಸದಸ್ಯರು ರಮೇಶ್ ಗೌಡರು ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಕೆ.ಎಸ್. ವೆಂಕಟೇಶಣ್ಣವರು ಹಾಗೂ ಕೆ.ಎಸ್. ಶ್ರೀನಿವಾಸ್ ಅವರು, ನನ್ನ ಸ್ನೇಹಿತ ಕುಂಟಳ್ಳಿ ವೆಂಕಟೇಶ್ ಗೌಡರು ಹಾಗೂ ಇನ್ನೂ ಇತರರ ಭಾಳ ಮಂದಿ ನನ್ನ ಈ ಒಂದು ಗೆಲುವಿಗೆ ಹಗಲು ಇರುಳು ದುಡಿದಿದ್ದಾರೆ. ಅವ್ರಿಗೂ ನನ್ನ ಧನ್ಯವಾದಗಳು. ಅದೇ ರೀತಿಯಾಗಿ ನನ್ನ ತಂದೆಯ ಆತ್ಮೀಯ ಸ್ನೇಹಿತರಾದ ರಾಜಣ್ಣವರ ಪುತ್ರ ಸತೀಶ್ ರಾಜಣ್ಣ ಮತ್ತು ಅವರ ಕುಟುಂಬ ಕೂಡ ನನಗೆ ಭಾಳ ಸಹಕಾರ ಕೊಟ್ಟಿದೆ. ಅವ್ರಿಗೂ ನನ್ನ ಈ ಒಂದು ಸಂದರ್ಭದಲ್ಲಿ ವೈಯಕ್ತಿಕವಾಗಿ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಇವತ್ತು ನಮ್ಮ ಮುಖಂಡರ ಅಭಿಪ್ರಾಯದ ಪ್ರಕಾರ ನಾವು ಡಿಸಿಸಿ ಬ್ಯಾಂಕ್ ನಿರ್ದೇಶಕರಲ್ಲಿ 10 ನಿರ್ದೇಶಕರನ್ನು ಹೊಂದಿದ್ದೇವೆ. ಯಾರೇ ಆದರೆ ಕೂಡ, ನಮ್ಮ ಪಕ್ಷದ ತೀರ್ಮಾನದಂತೆ ಯಾರೇ ಅಧ್ಯಕ್ಷರಾದರೆ ಕೂಡ, ಇವತ್ತಿನ ದಿನದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇರೋದರಿಂದ, ನಮ್ಮ ಪಕ್ಷದವರೇ ಅಧ್ಯಕ್ಷ ಆಗೋದ್ರಿಂದ, ಇನ್ನು ಮುಂದಿನ ದಿನಗಳಲ್ಲಿ ಡಿಸಿಸಿ ಬ್ಯಾಂಕು ತುಂಬ ಅಭಿವೃದ್ಧಿ ಹೊಂದುತ್ತದೆ ಅಂತ ನನ್ನ ಅಭಿಪ್ರಾಯ. ಹೆಂಗೆ ಅಂದರೆ, ಸ್ತ್ರೀಶಕ್ತಿ ಸಂಘಗಳಿಗೆ ಸಾಲ ಕೊಡೋದಾಗಿರ್ಬೋದು, ರೈತ ಬಾಂಧವ್ರಿಗೆ ಸಾಲ ಕೊಡೋದಾಗಿರ್ಬೋದು, ಮತ್ತು ಬ್ಯಾಕ್ವರ್ಡ್ ಕಮ್ಯುನಿಟಿ, SC, ST ಸಮುದಾಯದವ್ರನ್ನೂ ಒಳಗೊಂಡು ಅವ್ರಿಗೂ ಸಾಲ ಕೊಟ್ಟು ಅವ್ರನ್ನೂ ಅಭಿವೃದ್ಧಿ ಮಾಡುವಂಥ ವಿಚಾರವಾಗಿರ್ಬೋದು, ಎಲ್ಲ ತೀರ್ಮಾನನೂ ನಾವು ಕಮಿಟಿನಲ್ಲಿ ತಗೊಂಡು ಎಲ್ಲ ಜಾತಿ ಜನಾಂಗಕ್ಕೆ ಸಮಾನವಾಗಿ ಯಾವುದೇ ರೀತಿಯಾದಂಥ ತೊಂದರೆ, ಇನ್ನೊಂದು ಮತ್ತೊಂದು ಲೋಪಗಳು ಬರದೆ ನಾವು ಡಿಸಿಸಿ ಬ್ಯಾಂಕನ್ನು ಅತಿ ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯಬೇಕು ಅಂತ ನಮ್ಮ ಆಶಯ.